ಮಾಯಾ ಶರೀರ ಇದು
ಹತ್.
ಮಣ್ಣಾಗಿ ಹೋಗುತ್ತದ.
ಹೌದಾ?
ಸ್ಥಿರ ವಲ್ಲರಿಯ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ.
ಹೌದಾ?
ಸತ್ಯಕ್ಕ ಸಾವಿಲ್ಲ. ಮೊಗದ ಹೇಳುವೆ ಕೈಯ. ಮಾನವ ಜಲಮ ಐತಿ
ಕೊನೆಯ.
ಮಾಯ ಶರೀರ ಇದು
ಮಣ್ಣಾಗ ಹೋಗುತ್ತದ.
ಲರಿಕ
ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಏ ಸತ್ತಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಹೇಳುವ ಕೈಯ.
ಮಾನವ ಜನ್ಮಕ್ಕೆ ಕೊನೆಯ.
ಗೋರವಿನ ಗೋಳದಾಳಿ ಆಗಿ ನೀನು ಪ್ರಿಯ ಗುರುವ ನೀಡತಾನೋ ಅಭಯ. ಸಂಸಾರ ಸುದ್ದೆ ಮಾಡುತ್ತ ತಿಳಿಯಲಿಲ್ಲೋ ನೆಲಿ ನಿನಗ ಸಿಗಲಿಲ್ಲೋ ಬೆಲಿಯ ಆಡಲಿಲ್ಲೋ ಮಾಯ ನಿನಗ ಬಿಡತ್ತದ ಹ್ಯಾಂಗೋ
ಶಾಣಿಯ.
ಏ ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತ ಆಗ ವಿಷ
ವಿಷಯ.
ಒಬ್ಬರ ತಲೆ
ಒಬ್ಬರು
ಕೈಯ.
ಮಾಯ ಶರೀರ ಇದು
ಮಾನಗೆ ಹೋಗ್ತಾನ
ತಿರವ ಲರಿಕಾಯ.
ಸತ್ಯ ಇರಲಿ ನಿಮ್ಮ ನ್ಯಾಯ.
ಏ ಸತ್ತ ಕಸ ಇಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಹೇಳುವ ಕೈಯ.
ಮಾನವ ಜನ್ಮ ಕೊನೆಯ.
ತಾಯಿ ತಂದೆಗೆ ಏನು ಮಾಡ್ಬೇಕಾಗ್ಯದ?
ಮನೆ ಬಿಟ್ಟು ಹೊರಗಿಡ್ಬೇಕಾಗಿದೀವ.
ಯಾರನ್ನ?
ತಾಯಿ ತಂದಿನ.
ತಾಯಿ ತಂದಿನ ಮನಿ ಬಿಟ್ಟು ಹೊರಗೆ ಹಾಕಿ ಏನ್ ಮಾಡ್ಬೇಕಾಗ್ಯದ?
ಗಂಡ್ರು ಹೆಂಡ್ರು ಮಕ್ಕಳು ಚಂದ ಹಿಂಗ ಮನ್ಯಾಗ ಸಂಸಾರ ಮಾಡಬಾರ್ದು ಮುದುಕೆ. ಈಗೇನು ಬಸ್ ಫ್ರೀ ಅದಾವು, ಹೆಂಡ್ರ ಕರ್ಕೊಂಡ್ ಏನ್ ಟೂರ್ ಮಾಡ್ಬೋದು.
ತಾಯಿ ತಂದಿನ ಹೊರಗೆ ಹಾಕಿ ನೀವು ಗಂಡ ಹೆಂಡತಿ ಮಜಾದಾಗಿರೋರು.
ಹೌದಲ್ರಿಪ್ಪ.
ಬಸಣ್ಣ, ನಿಂದು ಮಾತು 100ಕ್ಕೆ 100 ಕರೆ ಅದ.
ಏನ್ರಿವಾ? ಒಟ್ಟ ಸುಳ್ಳು ಮಾತಾಡಲ್ರಿವ ನಾವು.
ತಾಯಿ ತಂದಿ ಮನ್ಯಾಗಿದ್ರಂದ್ರ ಗಂಡ ಹೆಂಡತಿ ನೀವು ಮಜಾದಾಗ ಇರಾಕ್ ಆಗಂಗಿಲ್ಲ.
ಹೌದ್ ಹೌದು.
ನಿನ್ನ ಮಾತಿನಂಗ ನಾನು ಬರ್ತೀನಿ.
ಏನ್ರಿವಾ?
ನಿಂದು ಮದುವೆ ಆಗಿರ್ಬೇಕಲ್ಲ.
ಮದುವೆ ಅಷ್ಟಕ್ಕೆ ಎರಡು ಮಕ್ಕಳು ಹೋಗ್ಯಾವ್ರಿ.
ಎರಡು ಮಕ್ಕಳ?
ಹೌದಲ್ರಿವಾ.
ಎರಡು ಹಡದಿ?
ಹೌದು.
ಏನೇನ್ ಹಡದಿವ?
ಒಂದ್ ಗಂಡ ಹಡ್ದೇನ್ರಿ, ಒಂದ್ ಹೆಣ್ ಹಡ್ದೇನ್ರಿ.
ಏನೇನ್ ಹಡದಿ?
ಒಂದ್ ಗಂಡ ಹಡ್ದಿನಿ, ಒಂದ್ ಹೆಣ್ ಹಡ್ದೇನ್ರಿ.
ಇನ್ನೊಂದಿಟ್ಟು ಜೋರಂಗಿ ಹೇಳ.
ಒಂದ್ ಗಂಡ ಹಡ್ದಿನಿ, ಒಂದ್ ಹೆಣ್ ಹಡ್ದೇನ್ರಿ.
ಒಂದ್ ಗಂಡ ಒಂದ್ ಹೆಣ್ಣ ಹಡದಿ.
ಅನ್ನೊಂದ್ ಎರಡ್ ಸಲ ಹೇಳನ್ರಿ.
ಸಾಕ.
ಒಂದ್ ಗಂಡ ಒಂದ್ ಹೆಣ್ಣ ಹಡದಿ ಅಂದ್ರ ಆ ಹೆಣ್ಣು ಮಗಳದ ಏನು ಚಿಂತಿಲ್ಲ ಬಸನ, ಕೊಟ್ಟ ಮನಿಗ್ ಹೊಕ್ಕಳ.
ಹೌದು. ಏ ಕೊಟ್ಟ ಮನಿಗೆ ಹೋಗುದು ಅಷ್ಟ ಅಲ್ರಿ, ಬೇಕಂದ್ರು ಪೌಣ್ಯಾರ 2 ಲಕ್ಷ ನನಗೆ ಕೊಟ್ಟು ಹೋಗ್ತಾರ ಅವರು.
ಮತ್ತ
ಹ್ಞೂ ಯಾಕ್ರಿ? ಹ್ಞೂ
ಅಂದ್ರ ಹುಡುಗಿ ನಾಟಕಕ್ಕೂ ಗಂಡ ಮಗ ಹುಟ್ಟ್ಯದ ಅಂದಂಗಾಯ್ತು.
ಏ ಹುಟ್ಟ್ಯದಲ್ರಿವ.
ಅವನು ನಾಳೆ ದೊಡ್ಡವ ಆಗಾವ, ಅವನಿಗೂ ಒಂದ್ ಮದ್ವಿ ಮಾಡಬೇಕಾಗ್ಯದ ಬಸನ್ನ.
ಹೌದು. ಏ ಹಾಕ್ಬೇಕ್ರಿಪ್ಪ.
ಚಲುವಂತ ಕನ್ಯಾ ನೋಡಿ ನಿನ್ನ ಮಗನಿಗೂ ಮದ್ವಿ ಮಾಡಿದ ಬಳಕ ನಿನ್ನ ಮಗನ ಮನಸ್ಸೊಳಗೆ ಏನು ಬರ್ತದ?
ಹೌದು ಹೌದು. ಏನತ್ರಿವ?
ಅವನು ಅವನಿಗೆ ಹೆಂಡತಿ ಜೋಡಿ ಮಜಾದಾಗಿರ್ಬೇಕತ್ತೆ ಮನಸ್ಸಿನ್ಯಾಗ ಬರ್ತದ.
ಹೌದು ಹೌದು.
ನೀ ಬರೇ ಗಂಡ ಹೆಂಡತಿ ಮಜಾದಾಗಿರ್ಬೇಕಂತ ತಿಳ್ಕೊಂಡು ಬರೇ ಸುದ್ದದಿಂದ ನಿನ್ನ ತಾಯಿ ತಂದಿನ ಹೊರಗೆ ಹಾಕಿರ್ಬೇಕು ಕರೆ.
ಹಾ ಹಾ ಹೌದಲ್ರಿಪ್ಪ.
ನಾಳೆ ನಿನ್ನ ಮಗ ಬರೇ ಸುದ್ದದಿಂದ ಹೊರಗೆ ಹಾಕಂಗಿಲ್ಲ, ನಿನ್ನ ದುಬದಾಗ ನಾಲ್ಕು ವಾತ ಹೊರಗೆ ಹಾಕ್ತಾನ.
ಏನ್ ಮಾಡ್ತಾನ್ರಿವ?
ಮೊದಲು ಎಚ್ಚರ್ಲೆ ಜೀವನ ಮಾಡು.
ಏ ಮುದಿಕ್ಯಾ, ನಮ್ಮ ತಾಯಿ ತಂದೆ ನಾ ಹಾಕಿಲ್ಲ ಹೊರಗ, ನಾನು ಮುದಿ ನಾನು ಹ್ಯಾಂಗ ಹಾಕ್ಯದ.
ಮತ್ತ ನಿನ್ ಹೆಂಡ್ತಿ ಹಾಕ್ಯದ, ನೀ ಹೆಂಡತಿ ಮಾತು ಕೇಳ ಒಂದಂಗಾಯ್ತು.
ಹೌದಲ್ರಿವ? ಏ ನಾ ಊರಿಗೆ ಹೋಗಿನ್ರಿ ಅವಾಗ,
ನಿನ್ ಹೆಂಡತಿ ಹೊರಗೆ ಹಾಕಾಗ ನೀ ಎಲ್ಲಿ ಹೋಗಿದ್ದಿ?
ಊರಿಗೆ ಹೋಗಿನ್ರಿ.
ನೀ ಊರಿಗೆ ಹೋದಾಗ ನಿನಗ ಗೊತ್ತಿಲ್ದ ನಿಮ್ಮ ತಾಯಿ ತಂದಿನ ಹೊರಗೆ ಹಾಕ್ಯಾಳತ್ತ ನೀ ಹೇಳ್ತಿ.
ಹೌದಲ್ರಿವ?
ಅದಕ್ಕೆ ಇಲ್ಲಿ ಕೂಡಿರುವಂತ ನನ್ನ ಅಣ್ಣತಮ್ಮರಿಗೆ ಒಂದ್ ಕೈ ಮುಗಿದೊಂದು ಮಾತು ಏನು ಕೇಳುವುದಪ್ಪ ಅಂತ ಕೇಳಿದ್ರ, ನಾವು ನೀವು ಎಲ್ಲ ವಿಚಾರ ಮಾಡುವಂತ ಮಾತ, ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಹೆಂಗ ಜಾಕಿ ಜತನ ಮಾಡ್ಯಾರಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಿಮಗ ತಿಳುವಳಿಕೆ ಇಲ್ಲದಂತ ವಯಸ್ಸೊಳಗ ನಮ್ಮ ಅಪ್ಪ ಹೊರಗ ಬಜಾರ್ಕ್ ಹೊಕ್ಕಿರ್ತಾನ, ಎಲ್ಲಿ ರಾಯ್ಬಾಗ್ ಪ್ಯಾಟಿಗೆ ಹೊಕ್ಕಿರ್ತಾನ.
ಹಾ ಹಾ ಏನ್ ಕೇಳ್ಬೇಕತ್ತೀರಿವ? ಹೌದು ಹೌದು. ಹೆಂಗ್ರಿಪ್ಪ? ಹೌದು. ಹೌದಲ್ರಿಪ್ಪ.
ಆಗ ತಿಳಿಲಾರ್ಕ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ನೀವು ಹೊಕ್ಕಿರ್ತೀರಿ.
ಏ ಹೋಗ್ತಿರ್ತೀರಿಪ್ಪ.
ಆಗ ನಮ್ಮ ಅಪ್ಪ ಹೊಳಮಡಿ ಬಂದು ನಿಮ್ಮ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ ತಲೆ ಮ್ಯಾಲ ಕೈಯಾಡಿಸಿ ಒಂದು ಮಾತು ಹೇಳ್ತಾನ.
ಹಾ ಹಾ ಏನ್ ಹೇಳ್ತಾನ್ರಿಪ್ಪ? ಏನ್ ಸಮಾಧಾನ ಮಾಡಿ ಹೊಕ್ಕಾನ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಪ್ಯಾಟ್ಯಾಗ ಬರಾಕ ಹೋಗಬೇಡ, ಯಾಕಂದ್ರ ಹೊರಗ ಬಿಸಿಲು ಬಾಳದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕಸರು ಹತ್ತದ.
ಓ ಹೌದು. ಹಾ ಹಾ ಅದರಿಪ್ಪ. ಹೌದು.
ನೀ ಏನು ಬೇಡ್ತಿ ಬೇಡು, ನೀ ಏನು ಕೈ ಮಾಡಿ ತೋರಿಸ್ತೀಯಲ್ಲ ಅದನ್ನ ತಂದು ಇಲ್ಲೇ ಕುತ್ತಲ್ಲೇ ಕೊಡ್ತೀನಿ, ಆದ್ರ ನೀ ನನ್ನ ಬೆನ್ನ ಹತ್ತಿ ಬರಬೇಡ ಅಂತ ಹೇಳಿ ನಮ್ಮ ಅಪ್ಪ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಬಾಯಾಂದ ತೆಗೆದು ಬಾಯಾಗ ಹಾಕಿ ಬಟ್ಟಿದ್ದನನ್ನ ಬೆಟ್ಟದಟ್ಟ ಎತ್ತರಕ್ಕೆ ಬೆಳೆಸಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಜಾಕಿ ಮಾಡ್ಯಾನಲ್ಲ, ಇದೇ ಮಾತ ಇದೇ ಮಾತಿನ ಅರು ನೀವು ಹಿಡಿಬೇಕಾಗ್ಯದ.
ಬೇಡ. ಹಾ ಹಾ ಹೌದು. ಹಾಕಿ ಹೌದಲ್ರಿಪ್ಪ. ಯಾವಾಗ ಹಿಡಿಬೇಕಾಗ್ಯದ್ರಿವ?
ನಾಳೆ ನಿಮಗ ಹೆಂಡ್ರ ಬಂದ ಮ್ಯಾಗ ನಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡತಿರ್ತಾವ.
ಹೌದು. ಹಾ ಹಾ ಹೌದಲ್ರಿಪ್ಪ.
ಆ ತಾಯಿ ತಂದೆ ಮೇಲೆ ಸಿಟ್ಟು ಮಾಡ್ಕೊಳ್ಳಲಾರ್ದೆ ಅವ್ರಿಗೆ ಹೊಟ್ಟೆ ತುಂಬಾ ಊಟಕ್ಕೆ ಹಾಕಿ ಚಂದಂಗಿ ಜಾಕಿ ಮಾಡತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದಾ? ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಬಸನ್ನ ನಿಮ್ಮಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ, ಯಾರ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕ್ತಾರಲ್ಲ, ಯಾರ ತಾಯಿ ತಂದೆಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚಂದಂಗಿ ಜಾಕಿ ಜತನ ಮಾಡಿ ಸತ್ತ ಮ್ಯಾಗ ಮಣ್ಣು ಕೊಡ್ತಾನಲ್ಲ, ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಏನ್ರಿವಾ? ಏನ್ ಹೇಳ್ಯಾರಿವ? ಹೌದು. ಹಾ ಹಾ ಹೌದು. ಅಕ್ಕವ್ರ ಮುದುಕ್ಯ ತಾಯಿ ತಂದಿನ ಹೊಟ್ಟೆ ತುಂಬ ಕೂಳಾಕಿ ಜಾಕಿ ಜತನ ಮಾಡ್ರ ಅವ್ರ ತಾಯಿ ಮಕ್ಕಳತ್ತ.
ಯಾಕ ತಾಯಿ ನೋಡ್ಕೊಂಡವ್ರು ತಾಯಿ ಮಕ್ಕಳು,
ಇಲ್ಲಂದ್ರ ಅವ್ರ ನಾಯಿ ಮಕ್ಕಳತ್ತ.
ತಾಯಿ ತಂದಿನ ಹೊರಗೆ ಹಾಕಿದವ್ರು ನಾಯಿ ಮಕ್ಕಳು.
ಹಂಗಾದ್ರ ನಾನು ಹ್ಯಾಂತಿ ನಾಯಿ ಮಗಳ ಕಾಣ್ತತಿ ಅದು. ಹೌದು.
ನಿನ್ ಏನ್ ತಟ್ಟಲ್ಲ, ನೀನು ಆಗಬಾರ್ದಂದ್ರ ದಯವಿಟ್ಟು ಯಾರ್ಯಾರ ತಾಯಿ ತಂದಿನ ಹೊರಗೆ ಹಾಕಿರಲ್ಲ, ಚಂದಂಗಿ ಜಾಕಿ ಮಾಡ್ರೇನು ಅಂತ ಒಂದು ಸಣ್ಣ ಮಾತಿಟ್ಟುಕೊಂಡು ಅದಕ್ಕೆ ಬಸನ್ನ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಧರೆ ಕ್ಷೇತ್ರ.
ಹೌದ್ರಿವಾ. ಹಾ ಹಾ ಹೌದು. ಹೌದ್ರಿವಾ. ಏನ್ರಿವಾ? ದಿವ್ಯ ಕ್ಷೇತ್ರ, ಹೌದಾ?
ಈ ರಾಯಬಾಗ ಪಟ್ಟಣದೊಳಗ ಶಿವಶಕ್ತಿ ಶುಗರ್ ಫ್ಯಾಕ್ಟರಿ ಆವರಣದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ರೈತರನ್ನ ರಕ್ಷಣೆ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ಕಾಯುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ಇಂಬೂಳ ಜಾಗದೊಳಗ ಸಂಪಾಗಿ ನೆಲೆದಿರುವಂತ ನನ್ನ ತಾಯಿ ಮಹಾಲಕ್ಷ್ಮಿ ಪಾದಕ್ಕೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ.
ಹೌದು. ಏನ್ ಮಾಡ್ಯಾರಿವಾ? ಯಾರು ನೆನೆದಾರಿಪ್ಪ? ಸಲುವಾಗಿ, ಹೌದು, ಹಾಕೊಂಡು ಯಾರು ನೆನೆದಾರಿವಾ? ಯಾರಿಪ್ಪ ನಮ್ಮ ತಾಯಿ? ಸಲ್ಲಿಸುತ್ತ.